ಜೂನ್ 2ರಂದು ವೆಬ್ ಸೀರೀಸ್ಗಾಗಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡುವ ಉದ್ದೇಶದಿಂದ ಕಲಾವಿದರಿಗಾಗಿ ಆಡಿಷನ್ ಹಮ್ಮಿಕೊಳ್ಳಲಾಗಿದೆ ಎಂದು ಯುವ ನಿರ್ದೇಶಕ ದಯಾನಂದ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೆಆರ್ ಫಿಲಮ್ಸ್ ಹಾಗೂ ಪಿಜಿಬಿ ಅಡಿಯಲ್ಲಿ ಸೆಟ್ಟೇರಲಿರುವ ಇನ್ನು ಹೆಸರಿಡದ ವೆಬ್ ಸೀರೀಸ್ಗಾಗಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡುವ ಉದ್ದೇಶದಿಂದ ಹಾಗೂ ಇಲ್ಲಿಯ ಪ್ರತಿಭೆಗಳನ್ನು ಹೆಕ್ಕಿ ತೆಗೆಯುವ ಒಂದು ಪುಟ್ಟ ಪ್ರಯತ್ನದ ಹಿನ್ನೆಲೆಯಲ್ಲಿ ಜೂನ್ 2ರಂದು ಭಾನುವಾರ ನೂತನ ವಿದ್ಯಾಲಯ ಬಾಲಕರ ಪ್ರೌಢಶಾಲೆಯಲ್ಲಿ ಕಲಾವಿದರ ಆಡಿಷನ್ ಹಮ್ಮಿಕೊಳ್ಳಲಾಗಿದೆ. ಈ ವೆಬ್ ಸೀರೀಸ್ ಮಾಡುವ ಉದ್ದೇಶ ನಮ್ಮ ಊರು ಅಂದ್ರೆ ಕಲಬುರಗಿ ಭಾಗದ ಪ್ರತಿಭೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡುವುದು ಮತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಒಂದು ಪ್ರಯತ್ನದ ಕಥೆಯಾಗಿದೆ. ಈ ಕಥೆಯು ಒಂದು ಗ್ರಾಮ ದೇವತೆ ಕಳೆದುಕೊಂಡಿರುವ ಒಂದು ರಹಸ್ಯ ಜನಾಂಗ ಹಾಗೂ ಅದನ್ನ ಕಾಪಾಡುತ್ತಿರುವ ಇನ್ನೊಂದು ರಹಸ್ಯ ಜನಾಂಗದ ಕಥೆಯಾಗಿದೆ ಎಂದರು.
ವೆಬ್ ಸೀರೀಸ್ ಮಾಡ್ತಾಯಿದ್ದೀವಿ. ಆ ವೆಬ್ ಸೀರೀಸ್ಗೋಸ್ಕರ ಕಲಾವಿದರ ಹುಡುಕಾಟಕ್ಕೋಸ್ಕರ ಅಂತ ಒಂದು ಆಡಿಷನ್ ಇಟ್ಕೊಂಡಿದ್ದೀವಿ ಸರ್. ಇದೇ ಭಾನುವಾರ 2ನೇ ತಾರೀಕು ನೂತನ ವಿದ್ಯಾಲಯ ಬಾಲಕರ ಪ್ರೌಢಶಾಲೆಯಲ್ಲಿ. ಈ ವೆಬ್ ಸೀರೀಸ್ ಉದ್ದೇಶ ಏನಪ್ಪ ಅಂತಂದರೆ, ಕಲಬುರಗಿ ಭಾಗದ ಜನರು ಅಂದರೆ ಇಲ್ಲಿನ ಕಲಾವಿದರು, ಇಲ್ಲಿನ ಸಂಸ್ಕೃತಿ ಯಾವ ಥರ ಇದೆ, ಯಾವ ಥರ ಅದನ್ನೆಲ್ಲ ಎತ್ತಿ ಹಿಡಿಬೇಕು ಅಂತ ಒಂದು ಮೂವಿ ಮುಖಾಂತರ ತೋರಿಸ್ತಾ ಇದ್ದೀವಿ. ಅದಕ್ಕಾಗಿ ಈ ಸುದ್ದಿಗೋಷ್ಠಿ ಇಟ್ಕೊಂಡಿದ್ದೀವಿ ಸರ್. ಹಾಂ ಸರ್, ವೆಬ್ ಸೀರೀಸ್ ನೇಮ್ ಇನ್ನೂ ಡಿಸೈಡ್ ಮಾಡಿಲ್ಲ ಸರ್. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮಾಡ್ತಾಯಿದ್ದೀವಿ. ಒಂದು ಸರಿ ಒಂದು ಆಡಿಷನ್ ಮುಗಿದ ತಕ್ಷಣ ಎಲ್ಲ ಮಾಡ್ತಾಯಿದ್ದೀವಿ ಸರ್. ಸರ್, ಏಜ್ ಲಿಮಿಟ್ ಬಂದುಬಿಟ್ಟು ಚಿಕ್ಕವರಿಂದ ದೊಡ್ಡೋರ್ವರೆಗೂ ಎಲ್ಲರಿಗೂ ಆಡಿಷನ್ ಮಾಡ್ತಾಯಿದ್ದೀವಿ
ಅದೇ
ಸರ್. ಸ್ಪೆಷಲಿ ನಮ್ಗೆ ಇವಾಗ ನಟ ನಟಿಯರು ಬೇಕಾಗಿದ್ದಾರೆ. ಏಜ್ ಲಿಮಿಟ್ ಬಂದುಬಿಟ್ಟು 25ರಿಂದ 28 ಹುಡುಗ ಹುಡುಗಿಯರ ವಯಸ್ಸು, ಆ್ಯಂಡ್ ಪುರುಷರ ವಯಸ್ಸು 35ರಿಂದ 50 ಸರ್. ಏಜ್ ಲಿಮಿಟ್ ಅದ ಸರ್, ಚಿಕ್ಕವರಿಂದ ದೊಡ್ಡೋರ್ವರೆಗೂ ಎಲ್ರಿಗೂ ತೊಗೊತಾ ಇದ್ದೀವಿ. ಬಟ್ ಸ್ಪೆಷಲಿ ಇವಾಗೇನು ಆಡಿಷನ್ ಮಾಡ್ತಾಯಿದ್ದೀವಲ್ವ, ಅದಕ್ಕೆ ನಟ ನಟಿಯರಿಗೋಸ್ಕರ ಅಂತ 25ರಿಂದ 28 ಏಜು.
ನಾಯಕ್.
ಹಾಂ, ನಾಯಕ ನಾಯಕ ಇಬ್ಬರು ಸರ್.
ಹಿರಿಯ ಮಹಿಳೆಯರು
ಹಿರಿಯ ಮಹಿಳೆಯರು 35ರಿಂದ 50, ಪುರುಷರು 35ರಿಂದ 60 ಸರ್.
50. ಹಿರಿಯ ಪುರುಷರು.
ಹಾಂ, ಹಿರಿಯ ಪುರುಷರು ಸರ್. ವೆಬ್ ಸೀರೀಸ್ ಅಂದರೆ ಲೈಕ್ 5 ಎಪಿಸೋಡ್ ಬಂದುಬಿಟ್ಟು ಒಂದು ಮೂವಿ ಏನಿರುತ್ತಲ್ಲ ಸರ್, ಒಂದು ಮೂವಿ ಡ್ಯೂರೇಷನ್ ಬಂದುಬಿಟ್ಟು 142 ಮಿನಿಟ್ಸು. ಹಾಂ ಹೌದು.
ಆಡಿಷನ್.
ಆಡಿಷನ್ ಆ್ಯಕ್ಟಿಂಗ್ ಕಲಾವಿದರು ಸರ್. ಸರ್ ಅವರು ಲೈಕ್ ಅವರನ್ನು ಪ್ರಿಪೇರ್ ಆಗಿ ಬರಬೇಕು ಸರ್. ಇನ್ ಕೇಸ್ ಅದು ನಮ್ಗೆ ಇಷ್ಟ ಆಯಿತು ಅನ್ನೋದಾದರೆ ನಾವೊಂದು ಕೊಡ್ತೀವಿ, ಲೈಕ್ ಅವಕಾಶ ಕೊಡ್ತೀವಿ.
ಅವಕಾಶ.
ಅವ್ರ ವೈಯಕ್ತಿಕ ಸರ್, ಅಂದರೆ ಇವಾಗ ಏನು ಮುಂಚೆ ಮಾಡಿದಾರೋ, ಅವ್ರು ಏನೇನು ಕೆಲಸ ಮಾಡಿದ್ದಾರೆ ಅದನ್ನೆಲ್ಲ ಹೇಳಬೇಕಲ್ಲ ಸರ್ ನಮಗೆ.
ಅದು ನಿಮ್ಮದು ಫಸ್ಟ್
ಸರ್, ಮುಂಚೆ ನಾನು ಎಂಟು ಶಾರ್ಟ್ ಮೂವಿ ಮಾಡಿದ್ದೀನಿ, ಎಂಟು ಶಾರ್ಟ್ ಮೂವಿ. ಇಲ್ಲಿ ವೆಬ್ ಸೀರೀಸ್ ಇಲ್ಲಿ ಗುಲ್ಬರ್ಗಾದಲ್ಲಿ ಇದು ಫಸ್ಟ್ನೇ, ಮೊದಲನೇ ಬಾರಿ ಸರ್. ಹಾಂ, ಕಲಬುರ್ಗಿ ಸರ್. ನಾನು ಪ್ರಾಪರ್ ಕಲಬುರ್ಗಿ, ಬಟ್ ಓದಿದ್ದು ಬೆಂಗಳೂರು ಸರ್.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ ಸರ್ಕಲ್, ಕಲಬುರಗಿ. Phone number 7899328915.